ರಾಜ್ಯ ಸರ್ಕಾರದ ಮನವಿ ಹಾಗೂ ಮಾನ್ಯ ಹೈಕೋರ್ಟ್ ಸೂಚನೆಯ ಬಳಿಕವೂ ಪಟ್ಟುಬಿಡದ ಸಾರಿಗೆ ನೌಕರರು ಇಂದಿನಿಂದ ಅನಿರ್ದಿಷ್ಟ ಅವಧಿಯವರೆಗೆ ಮುಷ್ಕರವನ್ನು ಮಾಡುವ ದೃಢ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಆದರೆ ಕಾರ್ಕಳದಲ್ಲಿ ಇವರ ಮುಷ್ಕರದ ಬಿಸಿ ಪ್ರಯಾಣಿಕರಿಗೆ ತಟ್ಟಿರುವುದಿಲ್ಲ. ಈಗಾಗಲೇ ಬೆಳಗಿನಿಂದ ಎಂಟು ಬಸ್ಗಳು ತಮ್ಮ ನಿಗದಿತ ಸಮಯದಲ್ಲಿ ಕಾರ್ಕಳ ಬಂಡಿಮಠ ಬಸ್ ನಿಲ್ದಾಣದಿಂದ ಉಡುಪಿ ಹಾಗೂ ಮಂಗಳೂರು ಕಡೆಗೆ ಸಂಚರಿಸಿದ್ದು, ಧರ್ಮಸ್ಥಳ ಕಡೆಯಿಂದ ಉತ್ತರ ಕನ್ನಡದ ಕಡೆಗೆ ಹೋಗುವ ಬಸ್ಗಳು ಯಾವ ಅಡೆತಡೆಗಳಿಲ್ಲದೆ ಸಂಚರಿಸುತ್ತಿದ್ದು, ಉತ್ತರ ಕನ್ನಡ ಕಡೆಯಿಂದ ಬರುವ ಬಸ್ಗಳು ಅಬಾಧಿತವಾಗಿದೆ ಎಂದು ಕಾರ್ಕಳ ಕಚೇರಿಯ ಸಿಬ್ಬಂದಿಯು ಮಾಧ್ಯಮದೊಂದಿಗೆ ಹೇಳಿದರು. ಏತನ್ಮಧ್ಯೆ ಸಾರಿಗೆ ಇಲಾಖೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದಿಂದಾಗಿ ಉಡುಪಿಯಲ್ಲಿ KSRTC ಬಸ್ ಸೇವೆಯಲ್ಲಿ ಮಂಗಳವಾರ ವ್ಯತ್ಯಯ ಕಂಡುಬಂತು. ಉಡುಪಿ ಡಿಪೋದಿಂದ ಬಸ್ಗಳು ಹೊರಟಿವೆಯಾದರೂ ಇತರ ಭಾಗದಿಂದ ಉಡುಪಿಗೆ ಬರುವ ಬಸ್ಗಳಲ್ಲಿ ವ್ಯತ್ಯಯವಾಗಿದೆ. ಬೆರಳೆಣಿಕೆಯ ಬಸ್ಗಳಿದ್ದು ಆ ಬಸ್ಗಳಲ್ಲಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬಿಕೊಂಡಿದ್ದರು. ಭಟ್ಕಳದಿಂದ ಉಡುಪಿಗೆ ಬಸ್ಗಳು ಬಂದಿಲ್ಲ ಎನ್ನುತ್ತಾರೆ ಇಲ್ಲಿನ ಸಿಬ್ಬಂದಿಗಳು. ತಂಗುದಾಣದಲ್ಲಿ ಬೆಳಗಿನ ಹೊತ್ತು ತುಸು ಪ್ರಯಾಣಿಕರು ಆಗಮಿಸಿದ್ದರೂ ಸಮಯಕ್ಕೆ ಸರಿಯಾಗಿ ಬಸ್ಗಳು ಇಲ್ಲದ ಕಾರಣ ವಾಪಸ್ ಹಿಂತಿರುಗಿದ ಘಟನೆಯು ನಡೆಯಿತು.